ನಮಸ್ಕಾರ ಕರ್ನಾಟಕ ಬಿಗ್ ಬಾಸ್ ಮನೆಯ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ ಗುರು. ಕಿಚ್ಚ ಸುದೀಪ್ ಅಣ್ಣ ಫುಲ್ ಗರಂ ಆಗಿದ್ದಾರೆ. ವಿಷಯ ಏನಪ್ಪಾ ಅಂದ್ರೆ ಕಾಗೆ ಕಕ್ಕ ಬಗ್ಗೆ ಇಶಾನಿಗೆ ಕ್ಲಾಸ್ ತಗೊಳಕ್ಕೆ ನಿಂತಿದ್ದಾರೆ. ಆಲ್ರೆಡಿ ಕಂಟೆಸ್ಟೆಂಟ್ಗಳು ಬಂದು ಏನ್ ಮಾತಾಡಿದ್ರು ಇದ್ರ ಬಗ್ಗೆ ಫುಲ್ ಕ್ಲಾರಿಟಿಯಾಗಿ ಆ ಪ್ರೋಮೋ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಆಗಿರ್ಬೋದು, ರಕ್ಷಕ್ ಬ್ಲಾಂಕೆಟ್ ಬಗ್ಗೆ ಆಗಿರ್ಬೋದು, ಕಿಚ್ಚ ಸುದೀಪ್ ಅಣ್ಣ ಫುಲ್ ಕೋಪದಿಂದ ಮಾತಾಡಿದ್ದಾರೆ. ಒಟ್ನಲ್ಲಿ ಡ್ರೋನ್ ಪ್ರತಾಪ್ ಪರವಾಗಿ ಕಿಚ್ಚ ಸುದೀಪ್ ಅಣ್ಣ ಮಾತು ಕೇಳಿದಿದ್ದಾರೆ. ಒಟ್ನಲ್ಲಿ ಇಡೀ ಕರ್ನಾಟಕ ಜನತೆನೇ ಇಶಾನಿಗೆ ಹಾಕೊಂಡು ಗುಮ್ಮಿದೆ. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದ್ರ ಬಗ್ಗೆ ಮಾತಾಡ್ಲೇಬೇಕು, ಕಿಚ್ಚ ಸುದೀಪ್ ಅಣ್ಣ ಸರಿಯಾಗಿ ಕ್ಲಾಸ್ ತಗೋಬೇಕು ಅಂತ ಇಡೀ ಡ್ರೋನ್ ಪ್ರತಾಪ್ ಫ್ಯಾನ್ಸ್ ಆಗಿರ್ಬೋದು, ಎಲ್ಲರೂ ಆಗಿರ್ಬೋದು, ಅವ್ರ ಆಸೆ ಆಗೈತಿದು. ಇದ್ರ ಬಗ್ಗೆ ನಿಜವಾಗ್ಲೂ ಕ್ಲಾರಿಟಿ ಕೊಡ್ತಾ ಇದ್ದಾರೆ ಕಿಚ್ಚ ಸುದೀಪ್ ಅಣ್ಣ. ನಮ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದೆ ಗುರು. ಒಟ್ನಲ್ಲಿ ಆ ವಿಚಾರವಾಗಿ ಅದ್ರ ಬಗ್ಗೆ ಮತ್ತೆ ಅವರ ಯೋಗ್ಯತೆ ಬಗ್ಗೆ ಕರೆಕ್ಟಾಗಿ ಸರಿಯಾಗಿ ಗುಮ್ತಾ ಇದ್ದಾರೆ ಕಿಚ್ಚ ಸುದೀಪ್ ಅಣ್ಣ. ನನಗಂತೂ ನಿಜ ಹೇಳ್ತೀನಿ ಗುರು, ಈ ಎರಡು ಪದ ಇದೆಯಲ್ಲ, ಬ್ಲಾಂಕೆಟ್ ಬ್ಲಾಂಕೆಟು ಮತ್ತೆ ಕಾಗೆ ಕಕ್ಕ ಬಗ್ಗೆ, ಇದಂತೂ ತುಂಬಾ ಓವರ್ ಆಗಿತ್ತು ಅವರಿಬ್ಬರ ಮಾತು. ಅವರ ವ್ಯಕ್ತಿತ್ವ ಅದ್ರಲ್ಲಿ ತೋರಿಸ್ತಿತ್ತು ಎಂತ ಕಿತ್ತೋದವರು ಅಂತ. ಒಟ್ಟಿನಲ್ಲಿ ಕಿಚ್ಚ ಸುದೀಪಣ್ಣ ಈ ಒಂದು ಕ್ಲಾಸ್ ಬಗ್ಗೆ ಸಖತ್ತಾಗಿ ಮಾಸಾಗಿ ಡೈಲಾಗ್ ಬಿಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ಡ್ರೋನ್ ಪ್ರತಾಪ್ ಡ್ರೋನ್ ಪ್ರತಾಪ್ ಪರವಾಗಿ ಕಿಚ್ಚ ಸುದೀಪಣ್ಣ ಸರಿಯಾಗಿ ಮಾತಾಡ್ತಾ ಇದ್ದಾರೆ. ಮತ್ತೆ ಈ ಒಂದು ಪ್ರೋಮೋ ನೋಡಿ ನಿಮ್ಗೇನ್ ಅನ್ನಿಸ್ತು ಮತ್ತೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.